Hello ಮಕ್ಕಳೇ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು 4ನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ paata 1 kannadammana harake, ಈ ಪಾಠದ ಪ್ರಶ್ನೋತ್ತರಗಳನ್ನು ನಾವು ನೋಡೋಣ. paata 1 kannadammana harake, ಇದು ಪದ್ಯ. ಮೊದಲಿಗೆ ಪದಗಳ ಅರ್ಥ. ಕಾಪಾಡು, ರಕ್ಷಿಸು ಅಥವಾ ಪೋಷಿಸು. ದುಡಿ, ಕೆಲಸ ಮಾಡು ಅಥವಾ ಶ್ರಮ ಪಡು. ಬೇಡು ಅಂದರೆ ಕೇಳು ಅಥವಾ ಯಾಚಿಸು. ಮಡಿ, ಮಡಿ ಅಂದರೆ ಸಾವು, ಮರಣ ಹೊಂದು. ಶ್ರೇಯಸ್ಸು, ಏಳಿಗೆ. ಅಭಿವೃದ್ಧಿ ಅಂದರೆ ಹೋರಾಡು. ಅಪ್ಪುಗೆ, ಆಲಿಂಗನ. ಕಲಿ, ವೀರ ಅಥವಾ ಶೂರ. ಸವಿ ಅಂದರೆ ರುಚಿ. ಅಭ್ಯಾಸದಲ್ಲಿ ಒಂದನೆಯ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಒಂದನೆಯ ಪ್ರಶ್ನೆ, ಕನ್ನಡದ ಕಂದ ಯಾವುದಕ್ಕಾಗಿ ಹೋರಾಡಬೇಕು? ಉತ್ತರ, ಕನ್ನಡದ ಕಂದ ಕನ್ನಡಕ್ಕಾಗಿ ಹೋರಾಡಬೇಕು. ಪ್ರಶ್ನೆ 2, ಕನ್ನಡವನ್ನು ಮರೆತರೆ ಯಾರನ್ನ ಮರೆತಂತೆ? ಉತ್ತರ, ಕನ್ನಡವನ್ನು ಮರೆತರೆ ಹೆತ್ತ ತಾಯಿಯನ್ನ ಮರೆತಂತೆ. ಪ್ರಶ್ನೆ 3, ಕನ್ನಡದ ಕಂದ ಯಾವುದನ್ನು ಮರೆಯಬಾರದು? ಕನ್ನಡದ ಕಂದ ಕನ್ನಡಮ್ಮನ ಹರಕೆಯನ್ನು ಮರೆಯಬಾರದು. ಪ್ರಶ್ನೆ 4, ಕನ್ನಡ ನುಡಿಯ ಸೊಬಗನ್ನು ಯಾವುದಕ್ಕೆ ಹೋಲಿಸಲಾಗಿದೆ? ಉತ್ತರ, ಕನ್ನಡ ನುಡಿಯ ಸೊಬಗನ್ನು ತಾಯಿಯ ಅಪ್ಪುಗೆಗೆ ಹೋಲಿಸಲಾಗಿದೆ. ಈಗ ಮುಖ್ಯ ಪ್ರಶ್ನೆ 2 ಆ, ಕೊಟ್ಟಿರುವ ಪದಗಳಲ್ಲಿ ಸರಿಯಾದ ಪದ ಆರಿಸಿ ಖಾಲಿ ಸ್ಥಳದಲ್ಲಿ ಬರೆಯಿರಿ ಅಂತ ಇದೆ. 1, ಕನ್ನಡಕ್ಕೆ ಹೋರಾಡು ಕನ್ನಡದ ಡ್ಯಾಶ್ ಅಂತ ಇದೆ. ಇಲ್ಲಿ ಆಪ್ಷನ್ಸ್ ಕೊಟ್ಟಿರ್ತಾರೆ 4. ಇಲ್ಲಿ ನೋಡಿ, ವೀರ, ಶೂರ, ಧೀರ, ಕಂದ ಅಂತ ಇದೆ. ಇಲ್ಲಿ ಸರಿಯಾದ ಇದಕ್ಕೆ ಉತ್ತರ ಕನ್ನಡಕ್ಕೆ ಹೋರಾಡು ಕನ್ನಡದ ಕಂದ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಬರಿಬೇಕು, ಸರಿಯಾದದನ್ನು ಆರಿಸಿ ಬರಿಬೇಕು. 2, ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ. ದಮ್ಮಯ್ಯ ಅಯ್ಯೋ ಕಂದಯ್ಯ ನನ್ನ ಅಂತ ಇದೆ. ಮರೆತೆಯಾದರೆ ಅಯ್ಯೋ, ಇದು ಸರಿಯಾದ ಉತ್ತರ. 3, ಮೊಲೆಯ ಹಾಲೆಂತಂತೆ ಸವಿಜೇನು ಬಾಯಿಗೆ. ಹೆಜ್ಜೇನು, ಕಿರುಜೇನು, ಸವಿಜೇನು, ಹಾಲ್ಜೇನು ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಸವಿಜೇನು. ಹೋರಾಡು ಕನ್ನಡಕ್ಕೆ ಡ್ಯಾಶ್ ರನ್ನ.
ವೀರನಾಗಿ ಶೂರನಾಗಿ ಕಲಿಯಾಗಿ ಧೀರನಾಗಿ ಅಂತ ಇದೆ. ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಓಕೆ, ಈಗ ಪ್ರಶ್ನೆ, ಮುಖ್ಯ ಪ್ರಶ್ನೆ ಈ ಪದ್ಯದಲ್ಲಿ ಬಿಟ್ಟಿರುವ ಮುಂದಿನ ಸಾಲುಗಳನ್ನು ಬರೆಯಿರಿ ಅಂತ ಇದೆ. ಮೊದಲನೆಯದು ದಮ್ಮಯ್ಯ ಕಂದಯ್ಯ. ಇಲ್ಲಿ ಎರಡು ಲೈನನ್ನು ನೀವು ಒಂದು ಗ್ಯಾಪ್ ಕೊಟ್ಟಿದ್ದಾರೆ, ಅಂದರೆ ಬಿಟ್ಟಿದ್ದಾರೆ, ಅದನ್ನು ನೀವು ಬರಿಬೇಕು. ನೋಡಿ, ನಾನು ಎರಡು ಪೆನ್ನಿಂದ ಹಾಕಿದ್ದೀನಲ್ಲ ಇಲ್ಲಿ, ಇದು ಅವರು ಕೊಟ್ಟಿರುವಂತಹ ಬಿಟ್ಟ ಸ್ಥಳ. ಓಕೆ, ನಾವು ಇಲ್ಲಿ ಬರಿಬೇಕು. ದಮ್ಮಯ್ಯ ಕಂದಯ್ಯ ಬೇಡುವೆನು ನಿನ್ನ, ಕನ್ನಡಮ್ಮನ ಹರಕೆ ಮರೆಯದಿರು ಚಿನ್ನ. ಎರಡನೇದು ಮರೆತೆಯಾದರೆ ಅಯ್ಯೋ ಮರೆತಂತೆ ನನ್ನ, ಹೋರಾಡು ಕನ್ನಡಕ್ಕೆ ಕಲಿಯಾಗಿ ರನ್ನ. ಭಾಷಾ ಚಟುವಟಿಕೆ, ಅದರಲ್ಲಿ ಮುಖ್ಯ ಪ್ರಶ್ನೆ 1, ಮಾದರಿಯಂತೆ ಕೊಟ್ಟಿರುವ ಪ್ರಶ್ನೆ ಪದಗಳಿಗೆ ಪ್ರಾಸಪದ ಬರೆಯಿರಿ. ಮಾದರಿಯಂತೆ ಕೊಟ್ಟಿರುವ ಪದಗಳಿಗೆ ಪ್ರಾಸಪದ ಬರೆಯಿರಿ ಅಂತ ಇದೆ. ಮಾದರಿ ದಮ್ಮಯ್ಯ ಕಂದಯ್ಯ. ಪ್ರಾಸಪದಗಳು ಅಂದರೆ ರೈಮಿಂಗ್ ವರ್ಡ್ಸ್. ಹೋರಾಡು ಕಾಪಾಡು, ಬಾಯ್ಗೆ ಮೇಯ್ಗೆ, ಬಾಳ್ಗೆ ಏಳ್ಗೆ, ಚಿನ್ನ ರನ್ನ. ಈಗ ಮುಖ್ಯ ಪ್ರಶ್ನೆ 2, ಕೊಟ್ಟಿರುವ ಪದಗಳಲ್ಲಿ ಬರಹದ ಸರಿಯಾದ ರೂಪವನ್ನು ಆರಿಸಿರಿ ಅಂತ ಇದೆ. ಓರಾಡು ಅಥವಾ ಹೋರಾಡು, ಹರಕೆ ಅರಕೆ, ಈ ಥರ ಒಂದು ಸರಿಯಾದದನ್ನು ಕೊಟ್ಟಿದ್ದಾರೆ. ಶಬ್ದ ಒಂದು ಈ ಥರ ಕೊಟ್ಟಿದ್ದಾರೆ, ಅದರಲ್ಲಿ ನಾವು ಸರಿಯಾದದನ್ನು ಆರಿಸಿ ಬರಿಬೇಕು. ಇದರಲ್ಲಿ ಹೋರಾಡು, ಹರಕೆ ಅರಕೆ, ಹರಕೆ, ಆನಂದ ಆನಂದ ಆನಂದ, ಇದು ಸರಿಯಾದ ರೂಪ. ಅಯ್ಯೋ ಅಯ್ಯೋ ಅಯ್ಯೋ, ಅಪ್ಪುಗೆ ಹಾಲು ಹಾಲು ಹಾಲು, ಅಪ್ಪುಗೆ ಹಪ್ಪುಗೆ ಅಪ್ಪುಗೆ. ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಒತ್ತಕ್ಷರಗಳನ್ನು ಗಮನಿಸಿ ವೃತ್ತದೊಳಗೆ ಸಜಾತಿ ಮತ್ತು ಚೌಕದಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಈ ಥರ ಇಲ್ಲಿ ಕೆಲವೊಂದಿಷ್ಟು ಶಬ್ದಗಳನ್ನು ಅವರು ಕೊಟ್ಟಿದ್ದಾರೆ, ಒತ್ತಕ್ಷರಗಳನ್ನು ಕೊಟ್ಟಿದ್ದಾರೆ. ಅದರಲ್ಲಿ ನೋಡಿ ಇಲ್ಲಿ ಸಜಾತಿ ವೃತ್ತದೊಳಗೆ ಅಂದರೆ ಸರ್ಕಲಲ್ಲಿ ಸಜಾತಿ ಒತ್ತಕ್ಷರಗಳನ್ನು ಬರೀಬೇಕು ಮತ್ತು ಸ್ಕ್ವೇರಲ್ಲಿ ವಿಜಾತಿ ಒತ್ತಕ್ಷರಗಳನ್ನು ಬರೀಬೇಕು ಕೊಟ್ಟಿದ್ದಾರೆ. ನಾನು ಇಲ್ಲಿ ಸಾಲ್ವ್ ಮಾಡಿದ್ದೀನಿ, ಇದನ್ನು ನೀವು ನೋಟ್ ಕಾಪಿ ಮಾಡಿಕೊಂಡು ಬರಿಬೋದು. ಇಲ್ಲಿಗೆ ನಮ್ಮ paata 1 kannadammana harake ಈ ಪದ್ಯದ ಪ್ರಶ್ನೋತ್ತರಗಳು ಹಾಗೆ ಭಾಷಾಭ್ಯಾಸ ಎಲ್ಲ ಮುಕ್ತಾಯವಾಗಿದೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕನ್ನು ಮಾಡಿ. ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಪಾಠ 2 ಬುದ್ಧಿವಂತ ರಾಮಕೃಷ್ಣ, ಇದರ ಪ್ರಶ್ನೋತ್ತರಗಳನ್ನು ನಾನು ಸಾಲ್ವ್ ಮಾಡಿ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ ವಿಡಿಯೋ ನಿಮಗೂ ಬೇಕು ಅಂತ ಅಂದರೆ ಆದಷ್ಟು ಬೇಗ ನಮ್ಮ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾಡ್ಕೊಳ್ಳೋದ್ರಿಂದ ನಿಮಗೆ ನಾನು ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ಒಂದು ನೋಟಿಫಿಕೇಷನ್ ಬರುತ್ತೆ. ಆದಷ್ಟು ಬೇಗ ನೀವು ನಮ್ಮ ವಿಡಿಯೋಸ್ನ ನೋಡ್ಬೋದು. ಹಾಗಾದರೆ ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಪಾಠದ ಪ್ರಶ್ನೋತ್ತರಗಳೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.